ಹೇಳು ಇವಾಗ.
ಮಟನ್ ಸಾರು, ಬಿರಿಯಾನಿ, ಕಬಾಬು, ಮೀನ್ ಕಬಾಬು ಫ್ರೈ, ಮುದ್ದೆ, ರಸ, ಅನ್ನ.
ಹಾಂ. ನೋಡ್ದಾ?
ಸಾಕು.
ಇಲ್ಲಿ ಇವತ್ತು ಅಮಾವಾಸ್ಯೆ. ಸೊ ಚಿಕನ್ ಕಬಾಬ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಆ್ಯಂಡ್ ಫ್ಲ್ಯಾಶ್ ಆನ್ ಮಾಡ್ಕೊಂಡಿಲ್ಲ. ಫಿಶ್ ಕಬಾಬ್ಗೆ, ಫಿಶ್ ತವಾ ಫ್ರೈಗೆ. ಆ್ಯಂಡ್ ಅನ್ನ ರೆಡಿ ಇದೆ. ಇದು ಏನೋ ಮೊಟ್ಟೆ ಅನ್ಕೋತೀನಿ, ಏನು ಮೊಟ್ಟೆ, ಮಟನ್ ಸಾಂಬಾರ್.
ಮಧ್ಯಾಹ್ನ ಊಟ ತಿಂದಿಲ್ಲ.
ಮೊಟ್ಟೆ ತಿಂತೀಯಾ?
ರೂಪಮ್ಮ ಬೇಗ ಬಂದ್ಬಿಟ್ಟವ್ರೆ. ಹೇಳು ಇವಾಗ.
ಮಟನ್ ಸಾರು, ಬಿರಿಯಾನಿ, ಕಬಾಬು, ಮೀನ್ ಕಬಾಬು ಫ್ರೈ, ಮುದ್ದೆ, ರಸ, ಅನ್ನ.
ಹಾಂ. ನೋಡ್ದಾ?
ಸಾಕು. ತಿನ್ನೋರು ಇರ್ತಾರೆ. ಅಬ್ಬ ಅಮ್ಮ ನೆಂಟ್ರು ಕೇಳೋಳು, ಕಮಂಡಳ್ಳಿ ಅವ್ರಿಗೆಲ್ಲ ಹೇಳೋಳು.
ಎಲ್ಲ ರೆಡಿ ಮಾಡ್ತಾ ಇದೀವಿ ಅಡಿಗೆ. ಈಗ ಕಬಾಬು.
ಮೈ ತೊಳ್ದಾಕ್ಬಿಡ್ಲ?
ಕಲ್ಸಿರೋದು ಎಲ್ಲ ತೊಳ್ದಾಕ್ಬಿಡು. ಮಮ್ಮಿ ಪಾತ್ರೆ ವಾಶ್ ಮಾಡ್ಕೊತಾ ಇದ್ದಾರೆ. ಕಬಾಬು ಆ್ಯಂಡ್ ಫಿಶ್ ಇಲ್ಲಿದೆ. ಸೊ ಫಿಶ್ ಸಕ್ಕತ್ತಾಗಿ ಟೇಸ್ಟಾಗಿ ಬಂದಿದೆ. ಎಡೆಗೆ ಬೇಕಾಗಿರೋದೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಟೇಸ್ಟ್ ಮಾಡ್ತಾ ಇದ್ದೀವಿ. ಎಡೆ ಇಲ್ಲೇ ಹಾಕೋದು ನಾವು. ಸೊ ಮಮ್ಮಿ ಎಲ್ಲ ಹಾಕಿ ರೆಡಿ ಮಾಡ್ತಾರೆ. And this is fish, ಅಂಜಲ್ fish ಸಕ್ಕತ್ತಾಗಿ ಬಂದಿದೆ. ಆಹಾ, ಬಿಸಿ. ಹಾಕ್ಬೇಕಿದೆಲ್ಲ ಹಾಕ್ಬೇಕು ಇನ್ನೊಂಚೂರು.
ಅಲ್ಲಿ ದೇವ್ರ ಮನೆ ಇಕ್ಕಿದ್ದೀನಿ. ಮಕ್ಕ ಕೈ ತೊಳ್ಕೊಂಬೋಗು. ಬೆಳಿಗ್ಗೆ ಏನು ಮಾಡಿ ನಾಷ್ಟ?
ಅಜ್ಜಿ ಮನೆಗೂ ಹೋಗಿದ್ವಿ. ಅಜ್ಜಿ ಮನೆಯಲ್ಲಿ ಆಲ್ರೆಡಿ ಪೂಜೆ ನಡೀತಾ ಇದೆ. ಎಡೆ ಎಲ್ಲ ಇಟ್ಟು ನಾನು ದೂರದಿಂದ ಕೂತ್ಕೊಂಡು ವಿಡಿಯೋ ಕ್ಲಿಪ್ಪಿಂಗ್ ತೆಗೋತಾ ಇದ್ದೀನಿ. ಸೊ ಹತ್ರ ಹೋದರೆ ಅಲ್ಲಿ ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಈವ್ನಿಂಗ್ 6 ಓ ಕ್ಲಾಕ್ ಅಷ್ಟೊತ್ತಿಗೆ ನಮ್ಮ ಕಡೆ ಈ ಥರ ಎಲ್ಲ ಮಾಡ್ತಾರೆ. ಎಡೆ ಎಲ್ಲ ಇಟ್ಟು, ಅವ್ರು ತಿನ್ನುವಂಥದ್ದು ಪದಾರ್ಥಗಳೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಆ್ಯಂಡ್ ಇಲ್ಲೂ ಕೂಡ ನಡೀತಾ ಇದೆ. And first time or second time ಅಜ್ಜಿಯವ್ರ ಮನೇಲಿ ನಾನು ಧೂಪ ಹಾಕ್ತಾ ಇರೋದು. ಸೊ ಈ ಥರ ನಾವು ಮಾಡ್ತೀವಿ. ಮೂರು ಎಡೆ ಇಟ್ಬಿಟ್ಟು ಎರಡು ಎಡೆ ನಾವು ಎತ್ಕೋತೀವಿ, ಒಂದು ಎಡೆ ಮೇಲೆಗಡೆ ಇಡ್ತೀವಿ. ಲೈಕ್ ದೇವರಿಗೆ ಅಂತ ಇಟ್ಬಿಟ್ಟು ಇಡ್ತೀವಿ, ದೇವರೆಲ್ಲ ಹಿರಿಯರಿಗೆ ಅಂತ ಹೇಳ್ಬಿಟ್ಟು ಇಡ್ತೀವಿ.
ಇವಾಗ ಓಡ್ತೀನಿ ನೋಡೋದಕ್ಕೆ.
ಸೊ ಇಲ್ಲಿ ಬಂದು ಇಲ್ಲೆಲ್ಲ ಧೂಪ ಹಾಕಿ, ಹಾಗೆ ಅಮ್ಮನ ಮನೆ ಹತ್ರ ಬಂದರೆ, ಸೊ ಅಲ್ಲೇ ಹತ್ರ ಇರೋದಲ್ವ, ಸೊ ಮಮ್ಮಿ ಎಲ್ಲ ರೆಡಿ ಮಾಡ್ತಿದ್ದಾರೆ.
ಎಲ್ಲ ಸಪ್ರೇಟಾಗಿ ಎತ್ತಿಟ್ಬಿಟ್ಟಿದ್ದಾರೆ ತಿಂದಿದ ತಕ್ಷಣ.
ಬೆಕ್ಕು.
ರಾಮು ಯಾಕೋ ಬೊಗಳ್ತಾನೆ, ಏನು ಬೆಕ್ಕಾ?
ಮರೆ.
ಹಾಂ, ಫ್ರೂಟ್ಸ್ ಜೋಡಿಸ್ತಾ ಇದ್ದೀವಿ. ಫ್ರೂಟ್ಸ್ ಇಡ್ತಾರಲ್ಲ, ಫ್ರೂಟ್ಸ್. ನಮ್ಮ ಅಪ್ಪನಷ್ಟು ವೆರೈಟಿ ಫ್ರೂಟ್ಸ್ ಯಾರು ತರಲ್ಲ. ಒಂದು ಹಣ್ಣು ತಗೊಂಬ ಅಂದರೆ 20 ಹಣ್ಣು ತರ್ತದೆ ನಮ್ಮಪ್ಪ.
ಕವರ್ ಕವರ್ ಹಿಂಗೆ ಬಿಡಮ್ಮ, ಕಡ್ಡಿ ಪುಡಿ, ಬೀಡಿ, ಬೆಂಕಿ ಪಟ್ಟಣ ಎಲ್ಲ.
ಹಾಂ, ಇಡ್ತೀನಿ ಬಿಡು.
ನೋಡಿ, ಇದ್ರಕ್ಕೆ ಹಾಕಿ ಇವನ್ನೆಲ್ಲ ಕವರ್ಗಳನ್ನ ಇದಾಗ.
ಇನ್ನೂ ಆಗಿಲ್ಲ.
ಈಗಳ ಹಚ್ಚದೆ ದೀಪ ಎಲ್ಲ.
ನೀನು ಎಲ್ಲಿದ್ದೆ?
ತಡಿಮ.
ನೀನೆಲ್ಲೋ ಇದರಲ್ಲಿ ಇರ್ತೀಯಾ, ನೀನು ಬರೋದಕ್ಕೆ ಟೈಮ್ ಆಗುತ್ತೆ ಅಂತ ಅಪ್ಪಾಜಿ ಅವರು ಬೇಗ ಫೋನ್ ಹಾಕಿದ್ರು.
ಕೂತ್ಕೊಂಡಿದ್ರು.
ನೋಡಿ, ಬರೀ ಸ್ನ್ಯಾಪ್ ರಾಜ. ಇವನ ಹೆಸರು ಸ್ನ್ಯಾಪ್ ರಾಜ ಅಂತ. ಈ ಕಡೆ ನೋಡು ನೋಡು.
ಪಾಪ ಚಿಕನ್ ಫೋನ್ ಎತ್ತಿಲ್ಲ.
ಹ್ಞೂ, ಬರ್ತಾವ್ರಪ್ಪ. ಹಾಂ, ಹೆಬ್ಬಾಳ ಬಿಟ್ಟವ್ರು ಆವಾಗಲೇ.
ನಮ್ಮ ಮನೇಲೂ ಕೂಡ ಪೂಜೆ ಎಲ್ಲ ಮುಗೀತು. ಸೊ ಈ ಸಲ ಕಬಾಬ್ ಮತ್ತು ಫಿಶ್ ಕೂಡ ಆ್ಯಡ್ ಮಾಡಿದ್ದೀನಿ. ಕಬಾಬ್ ಯೂಶ್ವಲಿ ಇಡ್ತಿದ್ವಿ, ಬಟ್ ಫಿಶ್ ಇಡ್ತಿರ್ಲಿಲ್ಲ. ಈ ಸಲ ಫಿಶ್ಶು ಕೂಡ ತಂದಿದ್ರು ಅಪ್ಪ, ಹಾಗಾಗಿ ಅದನ್ನು ಕೂಡ ಇಟ್ಟಿದ್ದೀನಿ. ಸೊ ಈ ಥರ ಮಮ್ಮಿ ಎಲ್ಲ ಪೂಜೆ ಮಾಡಿ ಧೂಪ ಹಾಕ್ತಾರೆ. ಸೊ ಮೋಹನ್ ಕೂಡ ಬಂದಿದ್ದು. ಸೊ ಅಂದರೆ ಎಷ್ಟೊಂದು ಜನ ಬರಲ್ಲ ಪಿತೃಪಕ್ಷದ ಊಟಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ನಮ್ಮೂರಲ್ಲೆಲ್ಲ ಬರ್ತಾರೆ, ಊಟಕ್ಕೆಲ್ಲ ಬರ್ತಾರೆ. ಊಟಕ್ಕೆಲ್ಲ ಕರಿತೀವಿ, ನೆಂಟ್ರಿಗೂ ಕರಿತೀವಿ. ಬಟ್ ಈ ಸಲ ಬೆಂಗಳೂರವ್ರು ಯಾರೂ ಬಂದಿರಲಿಲ್ಲ, because ಅವರು ಎಲ್ಲ ಅದೇ ದಿನ ಅವ್ರ ಮನೆಗಳಲ್ಲಿ ಇಟ್ಕೊಂಡಿದ್ರು ಅಂತ ಹೇಳ್ಬಿಟ್ಟು.
ಕಡೆ ಹಿಂಗೆ
ಸೊ ಈಗ ಅಪ್ಪ, ಮೋಹನು, ನಾನು, ಚಂದು ಅವರು ಎಲ್ಲರೂ ಧೂಪ ಹಾಕ್ತಾ ಇದ್ದೀವಿ.
ಸುಮ್ಮನೆ. ಹಾ ಹಾ. ಕೆಳಗಡೆ.
ಏನ್ ಕೇಕಿ.
ಸಾಕು ಬಿಡು.
ಸಾಂಬ್ರಾಣಿ.
ಒಂಚೂರು ಸಾಂಬ್ರಾಣಿ ಹಾಕಪ್ಪ. ಪುಡಿ ಹಾಕು.
ಇರು ಇರು, ಹಂಚ್ಬೇಕಲ್ಲ ಅದಕ್ಕೆ. ಕಂತ ಇಲ್ಲ. ಹಾಂ, ಅದ್ರ ಮೇಲೆ ಹಾಕಿ, ಚೆನ್ನಾಗಿ ಬರ್ತೈತೆ.
ಇನ್ನೆರಡು ಎತ್ಕೊಂಬರ್ಲಿ ಕೆಂಡ.
ಸಾಕು ಸಾಕು.
ಚಂದು ಅವ್ರು ಬರಲ್ಲ.
ಸುಡ್ತೈತಾ?
ಒಂಚೂರು ದೊಡ್ಡ ತಟ್ಟೆ ಇಡಬೇಕಿತ್ತು ಕಣಮ್ಮ.
ಬರೀ ಕರ್ಪೂರ ಹಾಕ್ಬಿಟ್ಟು ಹಾಕ್ಬಿಡೋಣ.
ಹ್ಞೂ ಹ್ಞೂ ಹ್ಞೂ.
ಏನು ಬೇಕು? ಏನು ಬೇಕು?
ಜಾರ್ತೀನಿ ನೋಡಿ. ಕೂಡ ಈಗ ಬಂದರು. ಸೊ ಅವರು ಧೂಪ ಹಾಕ್ತಾ ಇದ್ದಾರೆ. ಇನ್ನು
ಚಂದು ಅವ್ರು ಕೂಡ ಬರೋಷ್ಟರಲ್ಲಿ ಲೇಟಾಗಿ ಹೋಗಿತ್ತು. ಸೊ ಅವರು ಬಂದು ಧೂಪ ಹಾಕಿ, ಆ್ಯಂಡ್ ರೆಡ್ಡಿ ಅಂಕಲ್ ಕೂಡ ಬಂದಿದ್ದರು ಊಟಕ್ಕೆ. ಸೊ ಅವರೆಲ್ಲ ಊಟ ಮಾಡ್ತಾಯಿದ್ದಾರೆ. ಅದಾಗಿದ ನಂತರ ಚಂದು ಅವರು, ನಾನು ಕಬಾಬು, ತವಾ ಫ್ರೈ ಎಲ್ಲ ಮಾಡಿ ಈಗ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಆ್ಯಂಡ್ ಕುಸುಮಗೂ ಕೂಡ ಕಾಲ್ ಮಾಡಿದ್ವಿ ಬರೋದಕ್ಕೆ. ಸೊ ಕುಸುಮ ಕೂಡ ಬಂದ್ಲು.
ಏನು ಮಾಡ್ತಾ ಇದ್ದೀರಾ?
ಸಾಕಾ?
ಸಾಕು.
ಯಾಕೆ?
ಜಾಸ್ತಿ.
ತಗ.
ಬೇಡ ಕಣೋ, ಬೇಡ ಕಣೋ.
ಏ ಬಂಗಾರಿ, ಇಲ್ಲ ಐತಿ ನೋಡಿ. ಬಂಗಾರಿ ಇಲ್ಲ ಐತಿ ನೋಡಿ. ಅದು ಸುಣ್ಣ ಇತ್ತಿನ್ನೆ ಚಕ್ರ ಚಿನ್ನು ನೀನು. ಬೇಡ. ಓಯ್ ಉಯ್, ಉಯ್, ಉಯ್.
ಈ.
ಇಲ್ಲ ಹೆಂಗಮ್ಮ ಮಾಡೋದ ನಾವ? ಇಲ್ಲ ಚಿನ್ನಿ.
ಅಯ್ಯೋಪ್ಪ.
ಮಾಮು ಹೆಂಗ ಮೇಲೆ
ಅಜ್ಜಿ ನೀಕೇನೋ ಕೊಡಿಸ್ತಾಳಂತೆ ಬೊಂಬೆ.
ಬೊಂಬೆ ಟೆಡಿ ಬೇರ್ ಬೇಕಾ ನಿಂಗೆ?
ಬಂಗಾರಿ, 3 ದಿನ ಎತ್ತಿಕ್ದೆ ಮೊನ್ನೆ ಮಾವು ಎತ್ತಾಕ ಹೋಗು, ಎಲ್ಲ ಎತ್ತಿಕ್ ಹೋಗು.
ಹೌದಾ?
ಹ್ಞೂ, ನೋಡ್ಬೇಕಾಯ್ತು ನೀನ್ ವಿಡಿಯೋ ಕಾಲ್ ಮಾಡ್ಬೇಕಾಯ್ತು ನಾನು.
ಎಲ್ಲ ಅಡ್ಕವಳೆ, ಅಲ್ಲಿ ಅಡ್ಗೆ ಮನೆ ಪಕ್ಕದಲ್ಲೆಲ್ಲ ತಂದು ಅಡ್ಕವಳೆ.
ಇಲ್ಲ.
ಎಷ್ಟು ಮಾಡಿದ್ಲು ಕೇಳು ಒನ್ ಅವರ್.
ಎಷ್ಟು ಟಿಫಿನ್ಗಳಿದ್ವು, ಬಾಕ್ಸ್ಗಳಿದ್ವು, ಎಲ್ಲ ಎತ್ತು.
ಕಚ್ಚ ಅಮ್ಮ ಕಚ್ಚ.
ಇಷ್ಟು ಕಡ್ಡಿಗಳು ಕಬೋರ್ಡ್ ತೆಗೆದ್ಬಿಟ್ಟು ಕಬೋರ್ಡ್ ನಾವು ಶೋಕೇಸ್ ನಾವು.
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಬತ್ತು ಜೊತೆ ಒಂದು ಫೋಟೋ ಕೂಡ ಕ್ಲಿಕ್ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗು ನಾವು ಮನೆ ಕಡೆಗೆ ಬಂದ್ವಿ. Because Friday ನಮ್ಮ ಊರಲ್ಲಿ ಧೂಪ ಹಾಕೋ ಕಾರ್ಯಕ್ರಮ ಇತ್ತು. ಅಂದರೆ ಚಂದು ಅವ್ರ ಊರಲ್ಲಿ ಧೂಪ ಹಾಕೋ ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ನೋಡಿ, ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ.
Hi, hello, welcome back to Vidhyashree vlog. So ಇವತ್ತು ರೆಡಿ ಆಗಿದ್ದೀವಿ. ಎಲ್ಲಿಗೆ ಅಂದರೆ, ಸೊ ಇವತ್ತು ನಮ್ಮ ಊರಲ್ಲಿ ಪಿತೃಪಕ್ಷ ಮಾಡ್ತಾ ಇದ್ದಾರೆ. ಅಂದರೆ ಮೊನ್ನೆ ಮಾಡಿದ್ದು ಅಮ್ಮನ ಮನೆಯಲ್ಲಿ ಸೂಲಿಬೆಲೆಯಲ್ಲಿ, ಆ್ಯಂಡ್ ಈಗ ಮಾಡ್ತಾ ಇರೋದು ಶಿವಗಂಗೆಯಲ್ಲಿ. ಸೊ ಇಲ್ಲಿ ಪಿತೃಪಕ್ಷ ಇವತ್ತು ಮಾಡ್ತಿದ್ದಾರೆ. ಸಾರಿ, ಯಾವಾಗಲೂ ನವರಾತ್ರಿಯಲ್ಲಿ ಮಾಡ್ತಾಯಿದ್ರು. ಬಟ್ ಈ ಸಲ ಏನೋ ಮೀಟಿಂಗ್ ಕರೆದು ಎಲ್ಲ ಮಾತಾಡಿ, ನವರಾತ್ರಿ ಬರೋಕ್ಕಿಂತ ಮುಂಚೆನೇ, ಅಂದರೆ ಅಮಾವಾಸ್ಯೆ ಬರೋಕ್ಕಿಂತ ಮುಂಚೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ಫ್ರೈಡೇ ಆಗಿರುತ್ತೆ. ಇವತ್ತು ಪಿತೃಪಕ್ಷ ಪೂಜೆ ಇಟ್ಕೊಂಡಿದ್ದಾರೆ, ಅಂದರೆ ದೊಡ್ಡೋರಿಗೆ ಪೂಜೆ ಮಾಡೋದು ಅಂತ. ಸೊ ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಆ್ಯಂಡ್ ನೀವು ಹೋದ ವರ್ಷದ ವ್ಲಾಗ್ಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ. ಸೊ ಇದೊಂದು ಸ್ವಲ್ಪ ಡಿಫ್ರೆಂಟು. ಒಂದು ದೇವಸ್ಥಾನದಲ್ಲಿ, ಲಕ್ಷ್ಮೀ ದೇವಸ್ಥಾನದಲ್ಲಿ ನಾವು ಮಾಡುವಂಥದ್ದು. ಆ್ಯಂಡ್ ಒಂದಷ್ಟು ಮನೆಗಳಿರುತ್ತೆ, ಒಂದು 30-40 ಮನೆಗಳಿರುತ್ತೆ. ಸೊ ಅವರೆಲ್ಲ ಸೇರಿಕೊಂಡು ಒಂದೇ ದೇವಸ್ಥಾನದಲ್ಲಿ ಎಲ್ಲ ನಮ್ಮ ಏನಂತಾರೆ ಕ್ಯಾಸ್ಟ್ ಆರ್ ರಿಲಿಜಿಯನ್, ಸೊ ಅವರೆಲ್ಲರೂ ಸೇರಿಕೊಂಡು ಅಲ್ಲಿ ಎರಡು ಎರಡು ಊರವರು ಸೇರಿಕೊಂಡು ಇದು ಮಾಡುವಂಥದ್ದು. ಎಲ್ಲ ಒಟ್ಟಿಗೆನೆ ಲೈಕ್ ಪೂಜೆ ಮಾಡುವಂಥದ್ದು. ಆ್ಯಂಡ್ ಸೇಮ್ ಕಳಶನೂ ಇಟ್ಟಿರ್ತಾರೆ, ಲಕ್ಷ್ಮೀ ದೇವರಿಗೆ ಪೂಜೆನೂ ಆಗಿರುತ್ತೆ. ನಾವು ಮತ್ತೆ ಮಾಡಿರುವಂಥ ಎಡೆಗಳು ಎಷ್ಟು ಮನೆಯವರು ತಂದು ಕೊಟ್ಟಿರ್ತಾರಲ್ವ, ಬಟ್ಟೆಗಳು ಏನೇನು ತೊಗೊಂಡೋಗಿ ಕೊಟ್ಟಿರ್ತೀರಲ್ಲ ದೊಡ್ಡೋರಿಗೆ ಅಂತ ಹೇಳ್ಬಿಟ್ಟು, ಎಷ್ಟು ಮನೇದು ಬಂದಿರುತ್ತೋ ಅಷ್ಟು ಎಡೆಗಳು ಹಾಕ್ತಾರೆ. ಸೊ ಇದೆಲ್ಲ ಅಲ್ಲಿನ ಪದ್ಧತಿ.
ಈವ್ನಿಂಗ್ ಆಗುತ್ತೆ. ನಾವು ಅಲ್ಲೋಗಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಊಟ ಎಲ್ಲ ಮಾಡೋದ್ಕೊಂಡು ಬರೋಷ್ಟೊತ್ತಿಗೆ ರಾತ್ರಿನೇ ಆಗೋಗ್ಬಿಡುತ್ತೆ. ಸೊ ಈಗ ಆಲ್ಮೋಸ್ಟ್ 3:30 ಆಗಿದೆ. ಚಂದು ಅವ್ರು ಕೂಡ ಆಫೀಸ್ಗೆ ಹೋಗಿ ಬಂದರು. ಆ್ಯಂಡ್ ಸೊ ಈಗ ನಾವು ಹೊರಡಬೇಕು. ನಮ್ಮ ಅತ್ತೆ ಮಾವ ಎಲ್ಲ ರೆಡಿ ಆಗಿದ್ದಾರೆ. ಆ್ಯಂಡ್ ಸವಿತಾ ಅವ್ರನ್ನೂ ಕೂಡ ಪಿಕ್ ಮಾಡಿಕೊಂಡು ಹೊರಡ್ತೀವಿ. ಸೊ ಬನ್ನಿ, ಇವತ್ತು I mean ಈ ವರ್ಷ ಯಾವ ಥರ ಮಾಡ್ತಾರೆ ಅಂತ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಮಳೆ ಬರೋದು ಕೂಡ ಆಗಿದೆ. ಆ್ಯಂಡ್ ಈಗಿನ ಸೀಸನಲ್ಲಿ ಎಲ್ಲರೂ ಪಿತೃಪಕ್ಷದ ಲಾಗ್ಸೇ ಹಾಕ್ತಾ ಇದ್ದಾರೆ. ಸೊ ನಮ್ಮ ಕಡೆ ಒಂಥರ ವೆರೈಟಿಯಾಗಿ ಮಾಡ್ತಾರೆ, ಸೊ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಅದನ್ನು ಕೂಡ ಈ ವ್ಲಾಗಲ್ಲಿ ತೋರಿಸಿ ಎಕ್ಸ್ಪ್ಲೇನ್ ಮಾಡ್ತೀನಿ. So let's start the vlog. And ಇವತ್ತಿನ ಔಟ್ಫಿಟ್ ಇದಾಗಿರುತ್ತೆ. ಆ್ಯಂಡ್ ಒಂದು ಚೂಡಿ, ಸಿಂಪಲ್ ಚೂಡಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ರೆಡಿ ಮಾಡ್ಕೋಬೇಕು ಈ ಥರ.
ಚೂಡಿ.
Let's start the vlog.
ಹಾಗೆ ಹೋಗ್ತಾ ಫುಲ್ ಮಳೆ ಅಂತೂ ಬರ್ತಾಯಿತ್ತು. ಆ್ಯಂಡ್ ವೆದರಲ್ಲಿ ಈ ವೆದರಲ್ಲಿ ಟ್ರಾವೆಲಿಂಗ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮಳೆ ಬರ್ತಾ ಇರುತ್ತೆ, ಎಷ್ಟು ಚೆನ್ನಾಗಿರುತ್ತಲ್ಲ ನಮ್ಮ ಇಷ್ಟವಾದ ಸಾಂಗ್ ಕೇಳಿಕೊಂಡು ಹೋಗೋದಕ್ಕೆ. ಸೊ ನೆಲಮಂಗ್ಲ ಇನ್ನೇನು ರೀಚ್ ಆಗ್ತಾ ಬಂದ್ವಿ. ಸೊ ಅಷ್ಟರಲ್ಲಿ ಜೋರು ಮಳೆನೇ ಶುರು ಆಗೋಯಿತು. ಆ್ಯಂಡ್ ಫೈನಲಿ ಇಲ್ಲಿಗೆ ರೀಚ್ ಆಗಿದ್ದೀವಿ.
ಇನ್ನೂ ಲೇಟ್ ಅನ್ಸುತ್ತಲ್ಲ.
ನೀನು ಯಾಕೆ ಇನ್ನ ಕೂತಿದ್ದಿ? ನೈಟಿನೇ ಕೂತಿದ್ದಿ ಯಾಕಿನ್ನ? ಸ್ನಾನ ಮಾಡ್ಬೇಕಾ?
ಊರಿಂದ ಕೂಡ ಎಲ್ಲರೂ ಬಂದಿದ್ದರು. ಅವ್ರು ಬಂದು ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸೊ ಈಗ ಪುರೋಹಿತರು ಅಂದರೆ ದಾಸಯ್ಯನವರೆಲ್ಲ ಬಂದರು ಅಂತ ಹೇಳಿದ್ರು. ಸೊ ಹಾಗಾಗಿ ದೇವಸ್ಥಾನದ ಕಡೆಗೆ ಬಂದ್ವಿ. ಸೊ ದೇವಸ್ಥಾನದ ಪಕ್ಕದಲ್ಲೇ ಇರುತ್ತೆ ಒಂದು ಮನೆ. ಸೊ ಅಲ್ಲೇ ನಾವು ಎಲ್ಲರೂ ಯೂಶ್ವಲಿ ಕೂತ್ಕೊಂಡು ಸ್ವಲ್ಪ ಮಾತಾಡೋದು ಅಂಥದ್ದು. ಸೊ ಈಗ ದಾಸಯ್ಯನವರೆಲ್ಲ ಬಂದಿದ್ದಾರೆ. ಸೊ ಅವರೆಲ್ಲ ರೆಡಿ ಮಾಡ್ಕೋತಾರೆ. ಸೊ ನಾಮ ವಿಭೂತಿ ಕುಂಕುಮ ಇಟ್ಸ್ಕೊಳೋದು ಇಲ್ಲಿ ಒಂದು ಪದ್ಧತಿ. ಆ್ಯಂಡ್ ನೋಡಿ ಈ ಥರ ರೆಡಿಯಾಗಿದೆ. ಸಾರಿ, ಫಸ್ಟ್ ಲಾಗಲ್ಲಿ ನಾನೊಂದು 30 ಮನೆ ಅಂದಿದ್ದೆ, ಇಲ್ಲ ಒಂದು 14 ಮನೆ ಏನೋ ಇದೆ ಅಷ್ಟೇ, 14-15 ಮನೆ ಅಷ್ಟೇ. ಸೊ ಈ ಥರ ಪದ್ಧತಿ ನಾವು ಹೊಂಬಾಳೆ ಎಲ್ಲ ಇಟ್ಟು ಕಳಸ ಇಟ್ಟು ಪ್ರತಿಯೊಂದು ಮನೆಗೂ ಕಳಶದ ಥರ ಪೂಜೆ ಮಾಡಿ ಆಮೇಲೆ ಧೂಪ ಹಾಕೋ ಅಂಥದ್ದು. ಸೊ ಈ ಥರ ರೆಡಿ ಮಾಡಿರ್ತಾರೆ. ಮಾಡಿರೋವಂಥ ಅಡುಗೆಗಳ್ನ ಪ್ರತಿಯೊಂದು ಇಟ್ಟಿರ್ತಾರೆ. ಅಂದರೆ ಎಷ್ಟು ಜನ ಇರ್ತಾರೋ, ಎಷ್ಟು ಕುಟುಂಬದವ್ರು ಇರ್ತಾರೋ ಅಷ್ಟು ಕುಟುಂಬದವ್ರದ್ದು ಕೂಡ ಇಟ್ಟಿರ್ತಾರೆ ಇಲ್ಲಿ. ಸೊ ನಾವು ಕೊಟ್ಟಿರುವಂಥ ಬಟ್ಟೆಗಳನ್ನೆಲ್ಲ ಇಲ್ಲಿ ನೀಟಾಗಿ ಜೋಡಿಸಿಟ್ಟಿರ್ತಾರೆ.
ಎಲ್ಲರೂ ಮನೆಯಲ್ಲಿ ಮಾಡ್ಕೋತಾರೆ ಸಪ್ರೇಟಾಗಿ, ಬಟ್ ನಾವಿಲ್ಲಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಮಾಡ್ತೀವಿ ಅಷ್ಟೇ. ಸೊ ಲಕ್ಷ್ಮಿಗೆ ದೇವಸ್ಥಾನ ನೋಡಿ, ಇಲ್ಲಿ ವಿಗ್ರಹ ಕಾಣ್ತಿದೆಯಲ್ಲ, ಅದೇ ನಮ್ಮ ಲಕ್ಷ್ಮೀ ದೇವಸ್ಥಾನದ ವಿಗ್ರಹ. ಸೊ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಫಸ್ಟು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಿಹಿ ಅನ್ನ ಮತ್ತು ಮೊಸರು ಹಾಕಿ ನೈವೇದ್ಯ ಮಾಡ್ತಾರೆ. ಅದಾಗಿದ ನಂತರ ನಮಗೆ ಈ ಥರ ಎಲ್ಲ ನಮ್ಮ ನಾಮ ಇಡ್ತಾರೆ. ಲೈಕ್ ಚುಕ್ಕೆ ಇಡಿಸ್ಕೊಳೋರು ಚುಕ್ಕೆ ಇಡಿಸ್ಕೊಬೋದು, ನಾಮ ಇಡಿಸ್ಕೊಳೋರು ನಾಮ ಇಡಿಸ್ಕೊಬೋದು. ಸೊ ದೇವ್ರದ್ದು ಅದು ಫಸ್ಟ್ ಇಡಿಸ್ಕೊಂಡು, ಫಸ್ಟು ನಾವಲ್ಲಿ ಅಕ್ಕಿ ಬೆಲ್ಲ ಎಲ್ಲ ಕೊಟ್ಟಿರ್ತೀವಿ. ಸೊ ಅದಕ್ಕೆಲ್ಲ ಪೂಜೆ ಮುಗ್ದಿದ ನಂತರ ಅದಾದಮೇಲೆ ದೊಡ್ಡವ್ರಿಗೆ ಧೂಪ ಹಾಕುವಂಥದ್ದು. ಸೊ ಇವ್ರು ಫಸ್ಟು ಮಾಡೋದು ಇವ್ರು ಅಂದರೆ ದಾಸಯ್ಯನವರು. ಸೊ ಇವ್ರದ್ದು ಪೂಜೆ ಆಗಿದ ನಂತರ ನಮ್ಮದು ಅಂದರೆ ಮಾಮೂಲಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಯಾರು ಇರ್ತಾರಲ್ವ, ಸೊ ಅವರು ಪೂಜೆ ಮಾಡಿಕೊಡ್ತಾರೆ.
ಅವ್ರ ಮಗನ ಅಲ್ಲಿ ಪೂಜೆ ಮಾಡೋದು. ಇವರೇ ಮುಂಚೆ ಮಾಡೋದು.
ಹಾಗೆ ಊರಿಂದ ಅನ್ನಪೂರ್ಣಿ ಮಧ್ಯಾಹ್ನನೇ ಬಂದಿದ್ರು. ಸೊ ಸೌತೆಕಾಯಿ, ಈರುಳ್ಳಿ, ಮುದ್ದೆ ಎಲ್ಲ ಮಾಡೋದಕ್ಕೆ ಎಲ್ಲರೂ ಬರ್ತಾರೆ. ಸೊ ನಾವೇ ಒಂದು ಸ್ವಲ್ಪ ಲೇಟಾಗಿದ್ದು, because Chandu ಅವ್ರಿಗೆ ಕೆಲಸ ಇತ್ತು. ಹಾಗಾಗಿ ಸೊ ಅವ್ರ ಹತ್ರ ಎಲ್ಲ ಒಂದಷ್ಟು ಫೋಟೋಸ್ನ, ಕ್ಲಿಪ್ಪಿಂಗ್ನ ತೆಕ್ಕೊಂಡೆ.
ಒಂದು ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಾತಾಡಿದ್ವಿ ಆ್ಯಂಡ್ ಹಾಗೆ ಊಟಕ್ಕೆ ಕೂಡ ಕೂತ್ಕೊಂಡ್ವಿ. ಸೊ ಇಲ್ಲಿ ಕಾಳುಗೊಜ್ಜು ಅಂತ ಮಾಡ್ತಾರೆ, ಅಂದರೆ ಲೈಕ್ ಬೋಟಿ ಕಾಳುಗೊಜ್ಜು ಅಂತ ಹೇಳ್ಬಿಟ್ಟು. ಸೊ ಅದು ಫುಲ್ ಕಡಲೆಕಾಳು ಎಲ್ಲ ನಮ್ಮ ಕಡೆ ಆ ಥರ ಎಲ್ಲ ಹಾಕಲ್ಲ, ಬರೀ ಬೋಟಿ ಗೊಜ್ಜು ಮಾಡ್ತಾರೆ. ಸೊ ಮಟನ್ ಸಾಂಬಾರು, ನೋ ಚಿಕನ್. ಇಲ್ಲಿ ಅಪ್ಪನ ಮನೆ ಕಡೆ ಚಿಕನ್ ನಾವು ಏನೇ ಮಾಡಿದ್ರು ಅದು ಇಡ್ತೀವಿ, ಬಟ್ ಇಲ್ಲಿ ಚಿಕನ್ ಎಲ್ಲ ಅಲೌಡ್ ಇಲ್ಲ, ಓನ್ಲಿ ಮಟನ್ನು. ಅದು ಅಲ್ಲಿ ಮೇಕೆ ಹೊಡೆದಿರ್ತಾರೆ, ಸೊ ಅದ್ರದ್ದು ಅಷ್ಟೇನೆ. ಸೊ ಅದೆಲ್ಲ ಮುಗಿಸ್ಕೊಂಡು ಒಂದಷ್ಟು ಫೋಟೋಸ್ನೆಲ್ಲ ತಕ್ಕೊಂಡು ನಾವು ಮನೆ ಕಡೆಗೆ ಬಂದ್ವಿ. ಸಿಕ್ಕಾಪಟ್ಟೆನೇ ಮಳೆ ಬರ್ತಾಯಿತ್ತು. ಸೊ ಬ್ಯಾಕ್ ಟು ಹೋಮ್ ಆಗೋಷ್ಟರೊಳಗೆ ಲೇಟೇ ಆಯಿತು. ಸೊ ನಾನು ನಮ್ಮ ಕಡೆ ಮಾಡುವಂಥ ಎರಡು ಪದ್ಧತಿಗಳನ್ನು ಕೂಡ ಈ ಲಾಗಲ್ಲಿ ತೋರಿಸಿದ್ದೀನಿ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕಡೆ ಯಾವ ಪದ್ಧತಿ ಥರ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.